ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಶ್ಮಿ. ಇವತ್ತಿನ ವಿಡಿಯೋ ಶ್ರೀ ಮಹಾ ಕೈಲಾಸಗಿರಿ ಕ್ಷೇತ್ರದ ಬಗ್ಗೆ. ಈ ಮಹಾ ಕೈಲಾಸಗಿರಿ ಕ್ಷೇತ್ರದಲ್ಲಿ ಇನ್ನೂ ಹಲವಾರು ಕೆಲಸಗಳು ನಡೆಯೋದಿದೆ, ಹಾಗೆ ನಡೀತಾ ಇದೆ. ತುಂಬಾ ಫಾಸ್ಟಾಗಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದೊಂದು ಗುಹಾಂತರ ದೇವಸ್ಥಾನ ಅಂತಲೇ ಹೇಳ್ಬೋದು. ಸರಿಸುಮಾರು 1000 ಅಡಿ ಎತ್ತರ ಇರುವಂಥ ಒಂದು ಬಂಡೆಯನ್ನು ಕೊರೆದು ರೂಪಿಸಿರುವಂಥ ದೇವಸ್ಥಾನ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಗುಹೆ ಒಂದು 100 ಅಡಿಗಳಷ್ಟು ಎತ್ತರ ಗುಹೆಯನ್ನು ಕೊರೆದು 45 ಅಡಿಗಳಷ್ಟು ಎತ್ತರ ಒಂದು ಶಿವಲಿಂಗವನ್ನು ರೂಪಿಸ್ತಾ ಇದೆ. ಇನ್ನು ಒಟ್ಟಾರೆಯಾಗಿ ನೋಡೋದಾದರೆ 5 ಗುಹೆಗಳಿದ್ದಾವೆ ಇಲ್ಲಿ. ಮೊದಲನೇ ಗುಹೆಯಲ್ಲಿ ನಾವು ಒಳಗಡೆ ಹೋದರೆ ದೇವರ ಕಲ್ಯಾಣೋತ್ಸವಕ್ಕೆ ಅಂತ ಒಂದು ಕಲ್ಯಾಣ ಮಂಟಪವನ್ನು ರೂಪಿಸಿದ್ದಾರೆ. ಹಾಗೆ ಎರಡನೇ ಗುಹೆಯಲ್ಲಿ ಮಹಾಗಣಪತಿಯವರು ಇದ್ದಾರೆ. ಹಾಗೆ ಮೂರನೇ ಗುಹೆಯಲ್ಲಿ ಶಿವದೇವರಿದ್ದಾರೆ. ಹಾಗೆ ನಾಲ್ಕನೇ ಗುಹೆಯಲ್ಲಿ ಅಮ್ಮನವರು. ಹಾಗೆ ನೀವು ನೋಡ್ತಾ ಇದ್ದಂಗೆ ಐದನೇ ಗುಹೆಯಲ್ಲಿ ದೊಡ್ಡ ಲಿಂಗವನ್ನು ರೂಪಿಸ್ತಿದ್ದಾರೆ. ಇದೊಂದು ತುಂಬ ಒಳ್ಳೆ ಪ್ರವಾಸಿ ತಾಣ ಅಂತಲೇ ಹೇಳ್ಬೋದು. ಒಂದು ಒನ್ ಡೇ ಪಿಕ್ನಿಕ್ಗೆ ಅಂತೂ ತುಂಬ ಒಳ್ಳೆ ಜಾಗ ಇದು. ದೇವ್ರ ದರ್ಶನವೂ ಆಗುತ್ತೆ, ಒಳ್ಳೆ ವ್ಯೂವೂ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಸ್ಥಳೀಯರು ಕುರಿ ಕಾಯೋರಿದ್ದರು, ಅವರನ್ನು ಮಾತಾಡ್ಸಿದ್ದೀನಿ. ಅವರು ಏನು ಹೇಳ್ತಾರೆ ಅಂತ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ.
ಅಣ್ಣವ್ರೆ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನರಸಿಂಹಪ್ಪ ಅಂತ.
ನರಸಿಂಹಪ್ಪ. ನಿಮ್ಮ ಹೆಸರು? ನಾರಾಯಣ ಸ್ವಾಮಿ. ಇಲ್ಲಿ ಏನ್ ಮಾಡಕ್ ಬಂದಿದ್ದೀರಾ ನೀವು ಇಲ್ಲಿ?
ನಾವು ಕುರಿಗಳು, ಮೇಕೆ.
ಕುರಿ ಮೇಯಿಸ್ತಾ ಈಗ ಕೈಲಾಸಗಿರಿ ದೇವಸ್ಥಾನದ ಬಗ್ಗೆ ನೀವು ಏನಾದ್ರು ಹೇಳಕ್ಕೆ ಏನಂತ ಹೇಳ್ತೀರಾ?
ಮೇಕೆ.
ಏನು ಕ್ಷೇತ್ರದ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಕ್ಷೇತ್ರದ ಚೆನ್ನಾಗಿ ನಡೀತಾ ಇದೆ ಮೇಡಮ್. ಎಲ್ಲ ದೇವಸ್ಥಾನ ಇದು ಶುರುವಾದ 35 ವರ್ಷ, 40.
35 ವರ್ಷ ಆಗಿದೆ. ಕೈಲಾಸಗಿರಿ ಕ್ಷೇತ್ರ ಉದ್ಭವ ಆಗಿ 35 ವರ್ಷ ಆಗಿದೆ.
ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಇವಾಗ ಇನ್ನು ಕೆಲ್ಸಗಳೆಲ್ಲ ಕಾಮಗಾರಿಯಲ್ಲಿದೆ.
ಕಾಮಗಾರಿ ರೋಡ್ಗಳೆಲ್ಲ ಮಾಡ್ತಾವ್ರೆ, ಇನ್ನ ಶಿವಲಿಂಗ ಎಲ್ಲ ಮಾಡ್ತಾವ್ರೆ ಹೊರಗಡೆ.
ಲಿಂಗ ದೊಡ್ಡದಾಗಿ ಲಿಂಗ ಎಲ್ಲ ಮಾಡ್ತಾರೆ ಗುಹೆ ಒಳಗಡೆ.
ದೊಡ್ಡ
ಅದು ಬೆಟ್ಟ ಎಷ್ಟು ಎತ್ತರ ಇರ್ಬೋದು ಅಂತ ಏನಾದ್ರು ನಿಮ್ಗೆ ಐಡಿಯಾ ಇದೆಯಾ?
ಇಲ್ಲ ಇಲ್ಲ ಮೇಡಮ್, ಅದು
1000 ಅಡಿ ಮೇಲೆ ಇರ್ಬೋದು.
ಸಾವಿರ
ಅಡಿ ಮೇಲೆ ಇರ್ತದೆ ಆ ಬೆಟ್ಟ.
300 ಮೀಟ್ರು, 1000 ಅಡಿ.
300 ಮೀಟರ್. ಈಗ ಈ ಕೈಲಾಸಗಿರಿಯಿಂದ ಈ ಕಡೆ ಮುಂದಕ್ಕೆ ಒಂದು ದಾರಿಯಲ್ಲಿ ನಾವು ಬಂದ್ವಿ ಇಲ್ಲಿ.
ಇಲ್ಲಿ.
ಇದು ಯಾವ ಕ್ಷೇತ್ರಕ್ಕೆ ಹೋಗುತ್ತೆ? ಇದೇನಾದ್ರೂ ದೇವಸ್ಥಾನ ಇದೆಯಾ ಮುಂದೆ?
ದೇವಸ್ಥಾನ ಆಂಜನೇಯನ ದೇವಸ್ಥಾನ. ಅದು ಪುರಾತನ ದೇವಸ್ಥಾನ.
ಅತಿ ಪುರಾತನವಾದ ದೇವಸ್ಥಾನ.
ದೇವಸ್ಥಾನ. ಈ ರೋಡ್ ಎಲ್ಲ ಹೊಸದಾಗಿ ಮಾಡಿದ್ರು, ಮುಂಚೆ ರೋಡ್ ಇಲ್ಲ ಇಲ್ಲಿ.
ರೋಡ್ ಇರ್ಲಿಲ್ಲ. ಅವಾಗ ರೋಡ್ ಇಲ್ದೇ ಇದ್ದಾಗೆಲ್ಲ ಹೆಂಗೆ ಜನ ಹೋಗ್ತಾ ಇದ್ರು?
ಕಾಲ್ದಾರಾಗಿ ಬೆಟ್ಟಕ್ಕೆ ಹತ್ತಿ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು ಅವಾಗ.
ಬೆಟ್ಟಕ್ಕೆ ಹತ್ತಿ ಹೋಗ್ತಾ ಇದ್ರು. ಬೆಟ್ಟದ ಮೇಲೆಯಿಂದ ಹತ್ಕೊಂಡ್ ಬಂದು ಹೋಗ್ಬೇಕಾಗಿತ್ತು. ಇವಾಗೆಲ್ಲ ಸ್ವಲ್ಪ ಮಾಡ್ತಾ ಇದಾರೆ.
ಇವಾಗ ಎಲ್ಲ ರೋಡ್ ರೋಡ್ ಮಾಡಿದ್ದಾರೆ. ಸ್ವಲ್ಪ ರೋಡು ಇದೆ, ಮಣ್ ರೋಡು.
ನಿಮ್ದು ಇಲ್ಲಿ ಯಾವ ಊರು?
ಕಾವಳಗನಲ್ಲಿ.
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 ಈಗ ಇದು ಬೆಟ್ಟದ ಸುತ್ತಲೂ ಇದು ಅರಣ್ಯನ?
ಹಾ, ಅರಣ್ಯ ಸರ್.
ಇದೆಲ್ಲ ಅರಣ್ಯ ಸೇರಿರುವಂತದ್ದು.
ಅರಣ್ಯಕ್ಕೆ ಆಗಿದೆ.
ಅರಣ್ಯ.
ಆಗಿದೆ. ಅರಣ್ಯದೇ ಗಿಡಗಳೆಲ್ಲ ಹಾಕಿರೋದು ಅವ್ರೆ.
ಹೌದು.
ಹೌದು.
ಇಷ್ಟೊತ್ತು ನಮ್ಮ ಚಾನೆಲ್ ಜೊತೆ ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದ.
ಆಯ್ತು ಆಯ್ತು.
ಈಗ ಈಗ ನೀವು ಅರಣ್ಯದಲ್ಲಿ ಕುರಿ ಸಾಕಾಣಿಕೆಗೆಲ್ಲ ಬರ್ತಾ ಇರ್ತೀರಾ, ಯಾವತ್ತಾದ್ರೂ ಪ್ರಾಣಿಗಳಿಂದ ತೊಂದರೆ ಆಗಿರೋದು
ಕರೋನಾ ಬಂತವ.
ಏನು ಇಲ್ಲ, ತೊಂದರೆ ಇಲ್ಲ. ಇಲ್ಲಿ ಏನು ಪ್ರಾಣಿಗಳಿಲ್ಲ.
ಏನಿಲ್ಲ, ಯಾವ್ದು ಪ್ರಾಣಿಗಳು ಕಾಣಿಸ್ಕೊಳ್ಳೋದು ಇಲ್ಲ.
ಇಲ್ಲಿ ನಮ್ಲಿ ಇದೆ.
ನವಿಲು.
ನವಿಲು.
ನವಿಲುಗಳಿದಾವೆ.
ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟು ಬಿಟ್ರೆ ಬೇರೆ ಯಾವುದೇ ರೀತಿ ಪ್ರಾಣಿಗಳು, ಯಾವ ಪ್ರಾಣಿಗಳಿಂದನೂ ಯಾರಿಗೂ ಏನು ತೊಂದರೆ ಆಗಿಲ್ಲ ಆರಾಮಾಗಿ ಏನು ಭಯ ಇಲ್ಲದೆ ಬರೋರು ಬರ್ಬೋದು.
ಏನು ಇಲ್ಲ ಪ್ರಾಣಿಗಳು. ಏನು ತೊಂದರೆ ಇಲ್ಲ ಇಲ್ಲಿ. ನಾವು ಒಬ್ಬೊಬ್ರೇ ಕಾಡೆಲ್ಲ ಓಡಾಡ್ತೀವಿ.
ಓಡಾಡ್ತಾ ಇರ್ತೀರಾ.
ಮ್ಯಾಕೆ ಕುರಿ ಮೇಯಿಸ್ಕೊಂಡು ಒಬ್ರೇ ಒಬ್ರೇ
ಬರ್ತಾ ಇರ್ತೀರಾ.
ಈಗ ನೀವು ನೋಡ್ತಾ ಇರುವಂಥ ರಸ್ತೆ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ರಸ್ತೆ ಆಗಿರುತ್ತೆ. ಇಷ್ಟೊತ್ತು ನೀವು ಅವ್ರ ಮಾತನ್ನು ಕೇಳಿದಾಗ ನಿಮಗೆ ಅರ್ಥ ಆಗಿರುತ್ತೆ, ಮೇಲೆ ಇನ್ನೂ ಒಂದು ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂತ ಅವರು ಹೇಳ್ತಿದ್ರು. ಈ ದೇವಸ್ಥಾನಕ್ಕೆ ಸರಿಸುಮಾರು 1700 ವರ್ಷಗಳ ಇತಿಹಾಸ ಇದೆ. ತುಂಬಾ ಪುರಾತನವಾದಂಥ ದೇವಸ್ಥಾನ ಇದು. ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.